ಬಿಹಾರದ ಗೆಲುವಿನ ಮಂತ್ರ ಏನು ಅಂತಂದ್ರೆ ಅಭಿವೃದ್ಧಿ. ಕಾಂಗ್ರೆಸ್ಸಿನ ಒಟ್ಟು ತುಷ್ಟೀಕರಣದ ರಾಜಕಾರಣಕ್ಕೆ ಕಾಂಗ್ರೆಸ್ಸಿನ ಒಳಗಡೆನೆ ಭಿನ್ನಮತ ಇದೆ. ಕಾಂಗ್ರೆಸ್ಸು ಅಲ್ಲಿಯ ಎಂ ಪಿಗಳು ಬಿಜೆಪಿಯ ಕದವನ್ನ ತಟ್ಟುವ ದಿನಗಳು ಹೆಚ್ಚು ದೂರ ಇಲ್ಲ. ಮತ ದರೋಡೆ ಮಾರದವರ ಬಾಯಲ್ಲಿ ಮತಚೋರಿ ಪ್ರಕರಣವನ್ನ ಬಂದ್ರೆ ಅದನ್ನ ದೇಶದ ಜನತೆ ಯಾವ ರೀತಿ ಭಾವಿಸ್ತಾರೆ ಅಂತಂದ್ರೆ ಬಿಹಾರದ ಇವತ್ತಿನ ಫಲಿತಾಂಶದ ರೀತಿಯಲ್ಲಿ ಭಾವಿಸ್ತಾರೆ. ನೆನಪಿಡಿ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಗೆ ಸ್ವಾಗತ. ಬಿಹಾರ್ ದ್ವಿಶತಕ ಬಾರಿಸಿದೆ ಎನ್ ಡಿ ಎ. ಈ ಹಿನ್ನೆಲೆಯಲ್ಲಿ ಬಹಳಷ್ಟು ಆತಂಕಕ್ಕೆ ಒಳಗಾದದ್ದು ಕಾಂಗ್ರೆಸ್ಸು. ಬಿಹಾರ್ ಚುನಾವಣೆಯ ಈ ಶೂನ್ಯ ಸಂಪಾದನೆ ಏನಿದೆ ಅದು ಕಾಂಗ್ರೆಸ್ಸಿನ ಇಡೀಯದಾದಂಥ ದೇಶವ್ಯಾಪಿ ಅಲ್ಲಲ್ಲಿ ಆಡಳಿತದಲ್ಲಿರುವಂಥ ರಾಜ್ಯದ ಅಧಿಕಾರದ ಮೇಲೂ ಕರಿನೆರಳನ್ನ ಬೀರಿದೆ. ನವೆಂಬರ್ ಕ್ರಾಂತಿ ಕಾಂಗ್ರೆಸ್ಸಿನ ಮಹಾನಾಯಕ ವಿದೇಶದಲ್ಲಿದ್ದಾರೆ. ಬಿಹಾರದ ಈ ಆತಂಕಿತ ಈ ಪ್ರಹಾರದಿಂದ ಕಾಂಗ್ರೆಸ್ಸು ತತ್ತರಿಸಿದೆ. ಒಳಗಿನ ಬೇಗುದಿ, ಒಳಗಿನ ಭಿನ್ನಾಭಿಪ್ರಾಯ ಸುನಾಮಿಯಂತೆ ಹೆಡೆಯಾಡಿದೆ. ಕಾಂಗ್ರೆಸ್ಸು ರಾಜ್ಯದಲ್ಲಿ, ಕರ್ನಾಟಕದಲ್ಲಿ ಇಡೀಯದಾದಂಥ ಹೈಕಮಾಂಡಿಗೆ ಎ ಟಿ ಎಂ ರೀತಿ ಕೆಲಸ ಮಾಡ್ತಾ ಇದೆ ಅನ್ನೋದು ಬಿಜೆಪಿ ಆರೋಪ ಅಷ್ಟೇ ಅಲ್ಲ, ಜನರ ಆರೋಪವೂ ಹೌದು. ಈ ದೇಶದಲ್ಲೇ ಬಹಳ ಮುಖ್ಯವಾದಂಥ ಭದ್ರವಾದಂಥ ಸುಭದ್ರವಾದಂಥ ರಾಜ್ಯ ಸರ್ಕಾರವನ್ನು ಹೊಂದಿದ್ದಿದ್ರೆ ಅದು ಕಾಂಗ್ರೆಸ್ ಕರ್ನಾಟಕದಲ್ಲಿ ಮಾತ್ರ. ಸಕಲ ಭೋಗ ಭೋಗಕ್ಕೂ ಕಾಂಗ್ರೆಸ್ಸು ರಾಜ್ಯ ಸರ್ಕಾರವನ್ನ, ಕರ್ನಾಟಕವನ್ನ ನಂಬಿದೆ. ಡಿ ಕೆ she ಅಧಿಕಾರಕ್ಕೆ ಬರ್ತಾರೆ, ಚಳಿಗಾಲದ ಅಧಿವೇಶನಕ್ಕೆ ಬೆಳಗಾವಿಗೆ ಮುಖ್ಯಮಂತ್ರಿಯಾಗಿ ಪದಾರ್ಪಣೆ ಮಾಡ್ತೇನೆ ಅನ್ನುವಂಥ ಈ ಮಾತು ಈಗ ಎಷ್ಟರ ಮಟ್ಟಿಗೆ ಕಾರ್ಯರೂಪಕ್ಕೆ ಬರ್ತದೆ ಅನ್ನುವ ಪ್ರಶ್ನೆ ಕೂಡ ಬಿಹಾರದ ಎಲೆಕ್ಷನ್ನಿನ ತೀವ್ರ ನಿರಾಸೆಯ ಕರಿನೆರಳು ಪ್ರಶ್ನೆಯಾಗೆ ಉಳಿಸಿದೆ. ಸಿದ್ದರಾಮಯ್ಯನವರನ್ನೇ ಕಂಟಿನ್ಯೂ ಮಾಡ್ತಾರಾ? ಡಿ ಕೆ ಶಿವಕುಮಾರ್ ಅವರನ್ನ ಪದಗ್ರಹಣ ಮಾಡಿಸುವ ಆ ರಿಸ್ಕ್ ಅನ್ನ ತೆಗೆದುಕೊಳ್ಳುವ ಸ್ಥಿತಿಯಲ್ಲಿ ಕಾಂಗ್ರೆಸ್ ಇದೆಯಾ? ಅಥವಾ ಎಲ್ಲವನ್ನೂ ಕಳ್ಕೊಂಡಿದ್ದೇವೆ, ಇದೊಂದು ಯಾವ ಲೆಕ್ಕ, ಸಿದ್ದರಾಮಯ್ಯನವರನ್ನ ಇಳಿಸಿ ಡಿ ಕೆ she ಅವರನ್ನ ಏರಿಸೇ ಬಿಡೋಣ, ಅದು ಏನಾಗ್ತದ ಆಗ್ಲಿ ಅನ್ನುವಂಥ ತೀರ್ಮಾನಕ್ಕೆ ಬರಬಹುದಾ? ಅಥವಾ ಡಿ ಕೆ she ಅವರನ್ನ ಈ ಬಿಹಾರದ ಹತಾಶದ ಒಂದು ಭಾವದಲ್ಲಿ ಇಲ್ಲಿಯ ಕಾಂಗ್ರೆಸ್ ಒಡೆದು ಚೂರಾಗಬಹುದು, ಏನಾದರೂ ಆತಂಕಕ್ಕೆ ಒಳಗಾಗಬಹುದು ಅನ್ನುವ ನೆಲೆಯಲ್ಲಿ ಸಿದ್ದರಾಮಯ್ಯನವರನ್ನೇ ಮುಂದುವರಿಸಿ ಸಂಪುಟದ ಪುನರಚನೆ ಮಾಡಿದ್ರೆ ಡಿ ಕೆ she ಅವರ ಮುಂದಿನ ಹೆಜ್ಜೆ ಏನು? ಅದಕ್ಕೆ ನಿನ್ನೆ ಪ್ರಧಾನಿಯವರು ಉತ್ತರ ಕೊಟ್ಟಿದ್ದಾರೆ ಅಂತ ನಾನು ಭಾವಿಸ್ತೇನೆ. ಪ್ರಧಾನಿಯವರ ನಿನ್ನೆ ಸಂಭ್ರಮಾಚರಣೆ, ಬಿಹಾರದ ಎಲೆಕ್ಷನ್ನಿನ ಗೆಲುವಿನ ಸುನಾಮಿ, ಎರಡ್ ಸಾವಿರದ ಹತ್ತರ ಮಹಾನ್ ಗೆಲುವಿನ ಆ ಒಂದು ಚಾರಿತ್ರಿಕ ಸಂದರ್ಭವಾದ ಒಂದು ಪ್ರತಿ ಸೃಷ್ಟಿ, ದ್ವಿಶತಕ, ಆರ್ ಜೆ ಡಿ ಮತ್ತು ಕಾಂಗ್ರೆಸ್ಸಿನ ಧೂಳಿಪಟ, ಈ ಎಲ್ಲದರ ಒಂದು ಉಮೇದಿನಲ್ಲಿದ್ದಂಥ ಮೋದಿಯವರು ಗುಜರಾತಿನ ಮುಖ್ಯಮಂತ್ರಿಯಾಗಿದ್ದಂಥ ಆ ಒಂದು ಖಡಕ್ ಮೋದಿ, ಬಹಳ ಜಬರ್ದಸ್ತ್ ಆದಂಥ ಮಾತುಗಳನ್ನಾಡುವ ಮೋದಿ, ಪ್ರಳಯಕಾರಿ ಮೋದಿ ನಿನ್ನೆ ಮತ್ತೆ ಅವರು ಮರುಹುಟ್ಟನ್ನ ಪಡೆದ್ರೇನೋ ಅಂತ ಅನಿಸ್ತಾ ಇತ್ತು. ಯಾಕೆಂತಂದ್ರೆ ಕಾಂಗ್ರೆಸ್ಸಿನ ಮೇಲೆ ಯಾವ ರೀತಿಯ ದಾಳಿ ಮಾಡಿದ್ರು ಅಂತಂದ್ರೆ ಅದು ಯಾರೂ ನಿರೀಕ್ಷೆಗೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದರ ಮಧ್ಯೆ ಅವರು ಒಂದು ಮಾತನ್ನ ಹೇಳಿದ್ರು, ಕಾಂಗ್ರೆಸ್ ಮತ್ತೆ ಈಗ ಹೋಳಾಗಲಿದೆ, ಸ್ಪ್ಲಿಟ್ ಆಗಲಿದೆ, ಒಡೆಯಲಿದೆ, ಇದನ್ನ ಅತ್ಯಂತ ಗಂಭೀರವಾಗಿ ಹೇಳ್ತಾ ಇದ್ದೇನೆ ಕೇಳಿ ಅಂತ ಹೇಳಿದ್ರು.
ये जिस रास्ते पर कांग्रेस को लेकर चल रहे हैं, इसके प्रति घोर निराशा, घोर नाराजगी अंदर ही अंदर पनप रही है। और मुझे तो आशंका है, हो सकता है कि आगे कांग्रेस का एक और बड़ा विभाजन हो।
ಹಾಗಾದ್ರೆ ಆ ಮಾತಿನ ಅರ್ಥ ಏನು? ಆ ಮಾತಿಗೆ ಇಲ್ಲಿ ಡಿ ಕೆ ಶಿವಕುಮಾರ್ ಏನಾದ್ರು ಶ್ರೀಕಾರ ಹಾಕ್ತಾರ? ಕಾಂಗ್ರೆಸ್ಸಿನ ಎಂ ಪಿಗಳು ಈಗಾಗ್ಲೇನೆ ಸಿಕ್ಕಾಪಟ್ಟೆ ಅವರು ಹತಾಶರಾಗಿದ್ದಾರೆ. ಕಾಂಗ್ರೆಸ್ಸಿನಲ್ಲಿ ಭವಿಷ್ಯವೇ ಇಲ್ಲ ಅನ್ನುವ ಮಟ್ಟಕ್ಕೆ ಬಂದು ಕೂತಾಗಿದೆ. ಕಾಂಗ್ರೆಸ್ಸಿನ ಹಿರಿಯರಂತೂ ಚಿದಂಬರಂಯಿಂದ ಹಿಡಿದು ಶಶಿ ತರೂರಿಂದ ಹಿಡಿದು ಪ್ರತಿ ಒಬ್ಬರು ಕೂಡ ಕಾಂಗ್ರೆಸ್ಸಿನ ಗತದಲ್ಲಿ ಏನೇನು ತಪ್ಪುಗಳಾಗಿದ್ದಾವೆ, ಯಾವ್ಯಾವ ರೀತಿ ನಮ್ಮನ್ನ ಕೈ ಕಟ್ಟಾಕಲಾಗಿತ್ತು, ಒಂದು ನಿರ್ವೀರ್ಯ ಇತಿಹಾಸ ನಮ್ಮ ಬೆನ್ನಲ್ಲಿ ಹೇಗಿದೆ, ಟ್ವೆಂಟಿ ಸಿಕ್ಸ್ ಬಾರ್ ಲೆವೆನ್ ಅನ್ನ ಪ್ರಸ್ತಾಪನೆ ಮಾಡಿ ಸಂಪೂರ್ಣವಾಗಿ ಕಾಂಗ್ರೆಸ್ಸಿನ ಒಂದು ನಂಬಿಕೆಯನ್ನು ಮತ್ತು ಕಾಂಗ್ರೆಸ್ಸಿನ ಆತ್ಮವನ್ನು ಉಡುಗಿಸುವ ರೀತಿಯಲ್ಲಿ ಮಾತಾಡಿದ್ದನ್ನು ನೀವು ಗಮನಿಸಿದ್ದೀರಿ. ಹಿರಿಯರೆಲ್ಲರೂ ಹತಾಶರಾಗಿದ್ದಾರೆ. ಬರ್ತಾ ಇರುವ ಸುದ್ದಿಯ ಪ್ರಕಾರ ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡ ಅಲ್ಲಿ ಕೆಂಡದ ಮೇಲೆ ಕೂತು ಅವರು ಕೆಲಸ ಮಾಡ್ತಾ ಇದ್ದಾರೆ, ಅವರು ಕೂಡ ಹತಾಶರಾಗಿದ್ದಾರೆ ಅನ್ನುವಂಥ ವರದಿ ಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಮೋದಿಯವರು ಒಂದು ಭಯಾನಕವಾದಂಥ ಭವಿಷ್ಯವನ್ನ ನುಡಿದಿದ್ದಾರೆ. ಕಾಂಗ್ರೆಸ್ ಒಡೆತದೆ, ಕಾಂಗ್ರೆಸ್ ಸ್ಪ್ಲಿಟ್ ಆಗ್ತದೆ ಅನ್ನುವಂಥ ಮಾತನ್ನ ಆಡಿದ್ದಾರೆ. ಇದು ಬಹುಶಃ ವಿದೇಶದಲ್ಲಿರುವಂಥ ಕಾಂಗ್ರೆಸ್ಸಿನ ಮಹಾನಾಯಕ, ವಿರೋಧ ಪಕ್ಷದ ಎಲ್ ಒ ಪಿ ರಾಹುಲ್ ಗಾಂಧಿ ಅವರಿಗೆ ಬಹುಶಃ ಸಿಡಿಲಾಘಾತ ಅಂತ ನಾನು ಭಾವಿಸ್ತೇನೆ. ಹಾಗಾದ್ರೆ ನಿನ್ನೆಯ ಫಲಿತಾಂಶದ ನಂತರ ಈ ಹೊತ್ತಿನವರೆಗಿನ ಬೆಳವಣಿಗೆ, ಅದರಲ್ಲಿ ಬಿಜೆಪಿಯ ಪಾತ್ರ, ಅಮಿತ್ ಶಾ ಅವರ ಪಾತ್ರ, ಕಾಂಗ್ರೆಸ್ಸಿನ ಒಳಗುದಿ, ಬೇಗುದಿ, ಹತಾಶೆ, ಅದರ ಪರಿಣಾಮ ರಾಜಕೀಯವಾಗಿ ಏನಾಗಬಹುದು, ಈ ಎಲ್ಲ ವಿವರಗಳನ್ನ ನಿಮ್ಮೊಟ್ಟಿಗೆ ತಥಾಕಥಿತವಾಗಿ ಹಂಚ್ಕೋಬೇಕು. ಇಲ್ಲಿಯವರೆಗೆ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಬೆಂಗಾವಲಾಗಿ. ನಿನ್ನೆ ಮೋದಿಯವರ ಮತ್ತು ನಿತೀಶ್ ಕುಮಾರ್ ಅವರ ಈ ಜಂಟಿ ಒಂದು ಗೆಲುವೇನಿದೆ, ಈ ಸುನಾಮಿ ಅಂತ ಗೆಲುವೇನಿದೆ, ಚಾರಿತ್ರಿಕವಾದ ಗೆಲುವೇನಿದೆ, ಆ ಗೆಲುವಿನ ಸಂಭ್ರಮಾಚರಣೆಯಲ್ಲಿ ಮೋದಿಯವರ ಬಗ್ಗೆ ಹೊರಗಡೆಯವರು ಮಾತಾಡ್ತಾ ಇದ್ದಾರೆ, ಸ್ವತಃ ಮೋದಿಯವರು ಮಾತಾಡ್ತಾ ಇದ್ದಾರೆ. ಚಂದ್ರಬಾಬು ನಾಯ್ಡು ಅವರು ಒಂದು ಮಾತನ್ನು ಹೇಳಿದ್ರು, ಇಡೀ ಪ್ರಪಂಚದಲ್ಲಿ ಮೋದಿಯವರಂತ ನಾಯಕ ಇನ್ನೊಬ್ಬರು ಇರ್ಲಿಕ್ಕೆ ಸಾಧ್ಯವೇ ಇಲ್ಲ, ಅದು ದೈವಾನುಗ್ರಹದ ಪ್ರತಿರೂಪ, ಅಪರೂಪಕ್ಕೊಮ್ಮೊಮ್ಮೆ ಇಂಥ ಒಂದು ಹುಟ್ಟನ್ನ ನಾವು ನೋಡ್ತೇವೆ. ಅವರಂತ ಪ್ರಭಾವಶಾಲಿ, ಅವರಂತ ಚಾಣಾಕ್ಷಮತಿ, ಅವರಂತ ಜನವನ್ನ ಸಮ್ಮೋಹಿಸುವಂತ ಗುಣ, ಆಮೇಲೆ ಅಭಿವೃದ್ಧಿಯೇ ಮಂತ್ರ. ಬಿಹಾರದ ಗೆಲುವಿನ ಮಂತ್ರ ಏನು ಅಂತಂದ್ರೆ ಅಭಿವೃದ್ಧಿ, ದಕ್ಷ ಮತ್ತು ಬಲಿಷ್ಠ ಭಾರತ, ಅದರ ಕನಸು ಕಾಣುವ ಪ್ರ ದೇಶದಲ್ಲೇ ಅತಿ ಹೆಚ್ಚು ಯುವ ಸಮುದಾಯವನ್ನ ಹೊಂದಿದ, ಅಲ್ಲಿನ ಒಟ್ಟು ಪಾಪ್ಯುಲೇಷನ್ ನಲ್ಲಿ ಶೇಕಡ ಮೂವತ್ತೈದು, ಮತದಾರರಲ್ಲಿ ಶೇಕಡ ಇಪ್ಪತ್ತೈದು. ಅದಕ್ಕಾಗೇನೆ ಅಲ್ ಜಜೀರಾ ನಿನ್ನೆ ಬೆಳಗ್ಗೆ ಕೌಂಟಿಂಗಿನ ಮೊದಲು ವಿದೇಶಿ ಮಾಧ್ಯಮಗಳು ಏನ್ ಹೇಳ್ತಾ ಇದ್ರು, ಜಂಜಿ ಜಂಜಿ, ನೇಪಾಳದ ಕ್ರಾಂತಿ ಬಿಹಾರದಲ್ಲಾಗತ್ತೆ ಅಂತ ನಮ್ಮ ಇಲ್ಲಿಯ ಕೂಟವೂ ಬಳಸ ಬಯಸಿತ್ತು, ನಮ್ಮ ವಿರೋಧ ಪಕ್ಷಗಳು ಬಯಸಿದ್ವು.
ಮೋದಿಯನ್ನ ಸೋಲಿಸ್ತದೆ ಜಂಜಿ ಅಂತ ಹೇಳಿ ನಿನ್ನೆ ಎಲ್ಲ ವಿದೇಶಿ ಮಾಧ್ಯಮಗಳಲ್ಲೂ ಬರ್ತಾ ಇತ್ತು. ಕಾರಣ ಅಂತಂದ್ರೆ ಅಲ್ಲಿ ಹೆಚ್ಚು ಯುವಕರಿದ್ದಾರೆ, ಯುವತಿಯರಿದ್ದಾರೆ, ಯುವ ಸಮುದಾಯ ಇದೆ. ಯುವ ಸಮುದಾಯವೇ ನೇಪಾಳದ ಜಂಜಿಗೆ ಕಾರಣ. ಆದ್ರಿಂದ ಬಿಹಾರದಲ್ಲಿ ಅದನ್ನ ಎಲ್ಲರೂ ನಮ್ಮ ಭಾರತ ವಿರೋಧಿ ಶಕ್ತಿಗಳು ನಿರೀಕ್ಷೆ ಮಾಡಿದ್ವು. ಆದರೆ ಅಭಿವೃದ್ಧಿಯನ್ನ ನಿರೀಕ್ಷೆ ಮಾಡಿದ್ದು, ನಂಬಿದ್ದು, ಮೋದಿಯವರ ಮೇಲಿನ ಭರವಸೆ, ಬಲಿಷ್ಠ ಭಾರತದ ಕನಸನ್ನ ಈಡೇರಿಸಿದ ಮೋದಿ, ಆಪರೇಷನ್ ಸಿಂಧೂರದ ಮೂಲಕ ಇಡೀ ವಿಶ್ವದಲ್ಲೇ ಭಾರತದ ಶಕ್ತಿ ಸಾಮರ್ಥ್ಯ ಏನು ಅಂತ ತೋರಿಸಿದ ಮೋದಿ, ಪಾಕಿಸ್ತಾನದಂತ ಪಾಕಿಸ್ತಾನಕ್ಕೆ ಇಡೀಯದಾಗಿ ಆತ್ಮಘಾತ ಮಾಡಿದ ಮೋದಿ, ಟ್ಯಾರಿಫ್ ವಾರ್ಡನ್ ವಾರನ್ನ ಮಾಡಿದಂತ ಟ್ರಂಪ್ಗೆ ಮುಸುಡಿಗೆ ಪ್ರತ್ಯಾಘಾತವನ್ನ ಮಾಡಿದಂತ ಮೋದಿ, ಟರ್ಕಿಗೆ ಬುದ್ಧಿ ಕಲಿಸಿದ ಮೋದಿ, ತಾಲಿಬಾನ್ಗಳೊಟ್ಟಿಗೆ ಸ್ನೇಹವನ್ನ ಬೆಳೆಸಿ ಪಾಕಿಸ್ತಾನದ ಮಗ್ಗಲು ಮುರಿಯುವ ಕೆಲಸವನ್ನ ಮಾಡಿದ ಮೋದಿ, ಇಡೀ ಪ್ರಪಂಚದಲ್ಲೇ ನಾಲ್ಕನೇ ಅದ್ ಅತ್ಯಂತ ಅದ್ಭುತವಾದಂಥ ಆರ್ಥಿಕ ಶಕ್ತಿಯಾಗಿ, ಇನ್ನು ಕೆಲವೇ ತಿಂಗಳಲ್ಲಿ ಮೂರನೇ ಆರ್ಥಿಕ ಶಕ್ತಿಯಾಗಿ ಭಾರತ ಉದಯಿಸಿದಂಥ ಈ ಹೊತ್ತು ಇವೆಲ್ಲವನ್ನ ಅನುಮೋದಿಸಿ ಮೋದಿಯವರನ್ನ ಅಕ್ಷರಶಃ ನಾವು ಒಪ್ಕೊಂಡಿದ್ದೇವೆ ಅಂತ ಹೇಳಿದಂಥ ಯುವ ಜನತೆಯ ಮಹಾನ್ ತೀರ್ಪು ಬಿಹಾರದ ದ್ವಿಶತಕ. ಇದರ ಮಟ್ಟಿಗೆ ಮಾತೇ ಇಲ್ಲ. ಇಂಥ ಹೊತ್ತಿನಲ್ಲಿ ಮೋದಿಯವರು ನಿನ್ನೆ ಹೇಳಿದ್ರು, ಕಾಂಗ್ರೆಸ್ ಅಂದ್ರೆ ಏನು? ಎಂ ಎಂ ಸಿ. ಕಾಂಗ್ರೆಸ್ ಅಂದ್ರೆ ಎಂ ಎಂ ಸಿ. ಕಾಂಗ್ರೆಸ್ ಅಂದ್ರೆ ಮುಸ್ಲಿಂ ಲೀಗ್ ಮಾವೋವಾದಿ ಕಾಂಗ್ರೆಸ್, ಎಂ ಎಂ ಸಿ ಅಂತ ಹೇಳಿದ್ರು.
और मैं बहुत गंभीरता के साथ कहता हूं, आज कांग्रेस मुस्लिम लीगी माओवादी कांग्रेस यानी एम एम सी बन गई है।
ಇದೇ ರೀತಿಯಲ್ಲೇ ಕಳೆದ ಚುನಾವಣೆಯಲ್ಲಿ ಒಂದು ಮಾತನ್ನು ಹೇಳಿದ್ರು, ನೋಡಿ ಈ ದೇಶದ ಹಿಂದೂಗಳೇ, ಕಾಂಗ್ರೆಸ್ ಅನ್ನ ನಂಬಿದ್ರೆ ನಿಮ್ಮ ಎಲ್ಲ ಆಸ್ತಿ ಪಾಸ್ತಿಗಳನ್ನು ಮುಸ್ಲಿಮರಿಗೆ ಹಂಚಿಬಿಡ್ತಾರೆ, ಜಾಗ್ರತೆ. ಆ ರೀತಿಯ ಉಗ್ರವಾದಂತ ನಿನ್ನೆ ನೇರವಾಗಿ ಕಾಂಗ್ರೆಸ್ಸಿನ ನಾಮದಾರ್ ಏನಿದ್ದಾರೆ ಅವರು ಇದೇ ತುಷ್ಟೀಕರಣದ ಮಾರ್ಗದಲ್ಲಿ ಕಾಂಗ್ರೆಸ್ ಅನ್ನ ಕೊಂಡೊಯ್ತಾ ಇದ್ದಾರೆ. ತೊಂಬತ್ತೈದನೆಯ ನಿರಂತರವಾದ ಸೋಲು, ಸೋಲಿನ ಶತದಿನೋತ್ಸವ ಅಥವಾ ಶತಕ, ಸೋಲಿನ ಶತಕ ಬಾರಿಸುವುದರಲ್ಲಿ ಕಾಂಗ್ರೆಸ್ಸಿನ ನಾಮದಾರ್ ಮುಂದಿದ್ದಾರೆ. ಕಳೆದ ಚುನಾವಣೆಯಲ್ಲಿ, ಲೋಕಸಭಾ ಚುನಾವಣೆಯಲ್ಲಿ ತೊಂಬತ್ತೊಂಬತ್ತು ಸೀಟ್ಗಳನ್ನ ಗೆದ್ದದ್ದಕ್ಕಾಗಿಯೇ ಇಡೀ ದೇಶವನ್ನ ಗೆದ್ದೆ ಅಂತ ಸಂಭ್ರಮಿಸಿದ್ರು. ಅದಕ್ಕೆ ಮೋದಿಯವರು ಎಂಥ ಟಾಂಗ್ ಕೊಟ್ಟಿದ್ರು. ನಿಮ್ಗೆ ಅವರ ಭಾಷಣದ ತುಣುಕನ್ನು ತೋರಿಸ್ತೇವೆ.
और आज ही के दिन सिर्फ एक चुनाव में हमारे जितने विधायक चुने गए हैं, कांग्रेस पिछले छह चुनाव में छह चुनाव में उतने विधायक जीत नहीं पाई।
ಲೋಕಸಭಾ ಚುನಾವಣೆಯ ನಂತರ ನಡೆದಂತ ಒಟ್ಟೂ ದೇಶದ ನಾಲ್ಕಾರು ವಿಧಾನಸಭಾ ಚುನಾವಣೆಯನ್ನ ಸೇರಿಸಿದ್ರು ಕೂಡ ತೊಂಬತ್ತೊಂಬತ್ತು ಸೀಟ್ ಆಗೋದಿಲ್ಲ ಅಂತ ದುಸ್ಥಿತಿಯಲ್ಲಿ ಕಾಂಗ್ರೆಸ್ ಇದೆ. ಕಾಂಗ್ರೆಸ್ಸಿನ ಒಟ್ಟು ತುಷ್ಟೀಕರಣದ ರಾಜಕಾರಣಕ್ಕೆ ಕಾಂಗ್ರೆಸ್ಸಿನ ಒಳಗಡೆನೆ ಭಿನ್ನಮತ ಇದೆ, ಒಳಗಡೆನೆ ಬೇಗುದಿ ಕುದಿತಾ ಇದೆ, ಒಳಗಡೆನೆ ಒಂದು ಸುನಾಮಿ ಎಬ್ಬಿ ಎದ್ದಿದೆ. ನಾನು ನಿಮಗೆ ಖಡಕ್ಕಾಗಿ ಹೇಳ್ತೇನೆ ಕೇಳಿ, ಗಂಭೀರವಾಗಿ ಹೇಳ್ತೇನೆ. ಇನ್ನು ಕೆಲವೇ ಕ್ಷಣದಲ್ಲಿ, ಯಾವುದೇ ಕಾಲದಲ್ಲಿ, ಯಾವುದೇ ಹೊತ್ತಿನಲ್ಲಿ ಕಾಂಗ್ರೆಸ್ಸು ಒಂದು ಮಹಾ ಬಿರುಕಿಗೆ, ಸ್ಪ್ಲಿಟ್ಟಿಗೆ ಕಾರಣ ಆಗ್ಲಿಕ್ಕಿದೆ. ಇದು ಈಗ ಸುನಾಮಿಯ ರೀತಿ ಮೋದಿಯವರ ಮಾತು ಇವತ್ತು ರಾಜಕೀಯ ವಿಶ್ಲೇಷಣೆಗೆ ಕಾರಣವಾಗಿದೆ. ಬಿಹಾರದ ಯುವಜನತೆ ಭಾರತದ ಒಟ್ಟು ಆಡಳಿತವನ್ನ, ಭಾರತದ ಒಟ್ಟು ಸ್ಟ್ರಾಟಜಿಯನ್ನ, ಭಾರತದ ಅಭಿವೃದ್ಧಿಶೀಲ ನಾಗಾಲೋಟವನ್ನ ಪುರಸ್ಕರಿಸಿದ್ದಷ್ಟೇ ಅಲ್ಲ, ಮುದ್ರೆ ಒತ್ತಿದ್ದಾರೆ. ಅವರಿಗೆ ಎಂಥ ಭಾರತ ಬೇಕು, ಅವರಿಗೆ ಎಂಥ ಬಿಹಾರ ಬೇಕು ಅನ್ನೋದನ್ನ ಅವರು ಅಪೇಕ್ಷಿಸಿ ಮತದಾನ ಮಾಡಿದ್ದಾರೆ. ಎಂ ವೈ ಅಂದ್ರೆ ಬಿಹಾರದಲ್ಲಿ ಮುಸ್ಲಿಂ ಯಾದವ್ ಅನ್ನುವಂಥದ್ದಾಗಿತ್ತು ಇಲ್ಲಿಯವರೆಗೆ, ಜಂಗಲ್ ರಾಜ್. ನಮ್ಮ ದೃಷ್ಟಿಯಲ್ಲಿ ಎಂ ವೈ ಅಂದ್ರೆ ಏನು? ಮಹಿಳೆ ಮತ್ತು ಯೂತ್. ನಮ್ಮ ವ್ಯಾಖ್ಯಾನವೇ ಬೇರೆ, ಅವರ ವ್ಯಾಖ್ಯಾನವೇ ಬೇರೆ. ನನ್ನ ಅಂದಾಜು ಡಿ ಕೆ ಶಿವಕುಮಾರ್ ಅವರ ನವೆಂಬರ್ ಕ್ರಾಂತಿ ಮತ್ತು ಇಡೀ ದೇಶದಲ್ಲಿ ಕಾಂಗ್ರೆಸ್ಸು ಧೂಳಿಪಟ ಆಗ್ತಾ ಇರುವಂಥದ್ದು, ಕಾಂಗ್ರೆಸ್ಸಿನ ಸೋಲಿನ ಶತಕ ಬಾರಿಸ್ತಾ ಇರುವಂಥದ್ದು, ಕಾಂಗ್ರೆಸ್ಸು ಇಡೀ ದೇಶದಲ್ಲಿ ಕಾಂಗ್ರೆಸ್ ಮುಕ್ತ ಭಾರತದತ್ತ ಮುನ್ನುಗ್ಗುತ್ತಾ ಇರುವಂಥದ್ದು, ಇವೆಲ್ಲವನ್ನ ದೃಷ್ಟಿಯಲ್ಲಿ ಇಟ್ಟುಕೊಂಡು ಪ್ರಾಯಶಃ ಮೋದಿಯವರು ಭವಿಷ್ಯವನ್ನ ನುಡಿದಿದ್ದಾರೆ. ಕಾಂಗ್ರೆಸ್ ಒಡೆತದೆ, ಕಾಂಗ್ರೆಸ್ ಇಬ್ಬಾಗ ಆಗತ್ತೆ, ಕಾಂಗ್ರೆಸ್ಸು ಅಲ್ಲಿಯ ಎಂ ಪಿಗಳು ಬಿಜೆಪಿಯ ಕದವನ್ನ ತಟ್ಟುವ ದಿನಗಳು ಹೆಚ್ಚು ದೂರ ಇಲ್ಲ ಅನ್ನೋದನ್ನ ಮೋದಿಯವರು ಭವಿಷ್ಯದ ರೂಪದಲ್ಲಿ ಹೇಳಿದ್ದಾರೆ ಅಂತ ಈಗ ಎಲ್ಲರೂ ವಿಶ್ಲೇಷಣೆ ಮಾಡ್ತಾ ಇದ್ದಾರೆ.
ಯಾಕೆಂದ್ರೆ ಕಾಂಗ್ರೆಸ್ಸಿನ ಒಳಗಡೆನೆ ಅಂತ ಒಂದು ಹತಾಶೆ ಇದೆ, ಅಂತ ಒಂದು ಬೇಗುದಿ ಇದೆ. ಅಲ್ಲಿ ಯಾವುದೂ ಸುಸೂತ್ರವಾಗಿಲ್ಲ. ಅವರ ದೇಶ ಬೇಕಾಗಿಲ್ಲ, ದೇಶದ ಅಸ್ಮಿತೆ ಬೇಕಾಗಿಲ್ಲ, ದೇಶದ ಅಭಿವೃದ್ಧಿ ಬೇಕಾಗಿಲ್ಲ, ಕೇವಲ ವೋಟ್ ಬ್ಯಾಂಕ್ ರಾಜಕಾರಣ. ಮತಚೋರಿ ಮತಚೋರಿ ಅಂತಿದ್ರಿ, ನಿಮ್ಮ ಜಂಗಲ್ ರಾಜಲ್ಲಿ ಏನಾಗ್ತಾ ಇತ್ತು ಅಂತ ನಿನ್ನೆ ಅವರೇ ಪ್ರಶ್ನೆ ಮಾಡಿ ಅದಕ್ಕೆ ಉತ್ತರವನ್ನು ಕೊಟ್ಟರು ಮೋದಿ ಅವರು. ಮೂರು ಗಂಟೆಯವರೆಗೆ ಮತದಾನ, ಅದರ ನಂತರ ಬಂದು ಮತಪೆಟ್ಟಿಗೆಗಳನ್ನ, ಬೂತುಗಳನ್ನ ತಮ್ಮ ವಶ ಮಾಡಿಕೊಳ್ತಾ ಇದ್ದಂತ ನಕ್ಸಲ್ಗಳು ಆಮೇಲೆ ಮತವನ್ನ ಒತ್ತುವ ಕೆಲಸ ನಡೀತಾ ಇತ್ತು. ಇದು ಮತ ಚೋರಿಯೋ ಮತ ದರೋಡಿಯೋ ಏನಿದು ಅಂತ ಕೇಳಿದ್ರು. ಮತ ದರೋಡೆಗೂ ಮತ ಚೋರಿಗೂ ವ್ಯತ್ಯಾಸ ಅಷ್ಟರ ಮಟ್ಟಿಗೆ ಅರ್ಥ ಆಗುದಿಲ್ವೇ ನಿಮಗೆ? ಈಗ ಆರು ಗಂಟೆಯವರೆಗೆ ಯಾವುದೇ ರೀತಿಯ ಆತಂಕ ಇಲ್ಲ, ಯಾವುದೇ ರೀತಿಯ ಭಯ ಇಲ್ಲ, ಯಾವುದೇ ರೀತಿಯ ಬೂತಿನ ಮೇಲೆ ದಾಳಿ ಮಾಡುವ ದಾಳಿಗಳಿಲ್ಲ. ಪ್ರಶಾಂತವಾಗಿ, ನಿಶ್ಚಿಂತೆಯಿಂದ, ಸುಗಮವಾಗಿ ಮತದಾನವನ್ನ ಮಾಡದಂತ ಬಿಹಾರವನ್ನ ನಿತೀಶ್ ಕುಮಾರ್ ಒಟ್ಟಿಗೆ ನಾವು ಸೇರಿ ಕಟ್ಟಿದ್ದೇವೆ. ಮತ ದರೋಡೆ ಮಾರದವರ ಬಾಯಲ್ಲಿ ಮತಚೋರಿ ಪ್ರಕರಣವನ್ನ ಬಂದ್ರೆ ಅದನ್ನ ದೇಶ ದೇಶದ ಜನತೆ ಯಾವ ರೀತಿ ಭಾವಿಸ್ತಾರೆ ಅಂತಂದ್ರೆ ಬಿಹಾರದ ಇವತ್ತಿನ ಫಲಿತಾಂಶದ ರೀತಿಯಲ್ಲಿ ಭಾವಿಸ್ತಾರೆ. ನೆನಪಿಡಿ, ಮೋದಿಯವರ ಮಾತು, ಮೋದಿಯವರ ನಿನ್ನೆಯ ಅಬ್ಬರ, ಮೋದಿಯವರು ನೇರವಾಗಿ ನೇರವಾಗಿ ಕಾಂಗ್ರೆಸ್ಸಿನ ನಾಮದಾರ್ ಈ ದಾರಿಯಲ್ಲಿ ಕಾಂಗ್ರೆಸ್ ಅನ್ನ ಮುನ್ನಡೆಸ್ತಾ ಇರುವಂತದ್ದು ದೇಶದ ಜನತೆಗಲ್ಲ, ಕಾಂಗ್ರೆಸ್ಸಿಗರಿಗೇನೆ ಬೇಸರವಾಗಿದೆ. ಇವರ ಅಸಮರ್ಥತೆಯನ್ನ ಅವರು ಒಪ್ಪಲಾರದೆ ಕಾಂಗ್ರೆಸ್ಸಿಂದ ಹೊರಗೆ ಬರ್ತಾರೆ ಯಾವುದೇ ಕ್ಷಣದಲ್ಲಿ ಬೇಕಾದ್ರೂ. ಮೋದಿಯವರನ್ನ ಮಾತನ್ನು ಕೇಳಿ.
अब कांग्रेस के भीतर भी एक अलग धड़ा पैदा हो रहा है जो इस नेगेटिव पॉलिटिक्स से असहज है।
ಕೇಳಿದ್ರಲ್ಲ, ಎಂಥ ಖಡಕ್ಕಾದಂತ ಮಾತು, ನೇರವಾದಂತ ದಾಳಿ, ಯಾವುದೇ ಮುಲು ಮುಚ್ಚು ಮುಲಾಜು ಯಾವುದೂ ಇರಲಿಲ್ಲ. ಅಂತ ಒಂದು ಎದೆಗಾರಿಕೆಯನ್ನ ಪ್ರಧಾನಿ ಮೋದಿ ಅವರು ನಿನ್ನೆ ಪ್ರದರ್ಶನ ಮಾಡಿದ್ರು. ಆಮೇಲೆ ಇನ್ನೊಂದು ಹೇಳಿದ್ರು, ರೀಪೋಲಿಂಗ್. ಬಿಹಾರ ಅಂದ್ರೆ ಭಾರತದಲ್ಲಿ ರೀಪೋಲಿಂಗ್ ಒಂದು ರಾಜ್ಯ ಅಂತಲೇ ಕರೀತಾ ಇದ್ರು. ಎರಡ್ ಸಾವಿರದ ಐದರಲ್ಲಿ ನೂರಕ್ಕೂ ಹೆಚ್ಚು ಕಡೆ ರೀಪೋಲಿಂಗ್, ಅದೇ ಹತ್ತೊಂಬತ್ ನೂರ ತೊಂಬತ್ತೈದರಲ್ಲಿ ಸಾವಿರದ ಐನೂರು ಕೇಂದ್ರಗಳಲ್ಲಿ ರೀಪೋಲಿಂಗ್. ನಾವು ರೀಪೋಲಿಂಗ್ ಅನ್ನುವಂಥ ಈ ಪರಿಪಾಠಕ್ಕೆ ಬಿಹಾರದಲ್ಲಿ ಕೊನೆಗಾಣಿಸಿದ್ದೇವೆ. ಒಂದೇ ಒಂದು ರೀಪೋಲಿಂಗ್ ಇಲ್ಲ.
ಇದು ಮೋದಿಯವರ ಮಾತು. ಕಾಂಗ್ರೆಸ್ಸು ಒಡೆಯುತ್ತದೆ, ಕಾಂಗ್ರೆಸ್ಸು ಖಂಡಿತವಾಗಿಯೂ ಸ್ಪ್ಲಿಟ್ ಆಗತ್ತೆ. ಕಾಂಗ್ರೆಸ್ಸಿನ ಒಳಗಡೆನೆ ಅಸಮಾನದ ಅಸಮಾಧಾನದ ಸುನಾಮಿ ಎದ್ದಿದೆ, ಅಲ್ಲಿಂದ ಎಲ್ಲರೂ ಹೊರಗೆ ಬರಲಿಕ್ಕೆ ಕಾಯ್ತಾ ಇದ್ದಾರೆ. ಇದೇ ರೀತಿ ಕಾಂಗ್ರೆಸ್ಸಿನ ನಾಮದಾರ್ ಕಾಂಗ್ರೆಸ್ ಅನ್ನ ಮುನ್ನಡೆಸಿದ್ರೆ ಕಾಂಗ್ರೆಸ್ ನಾಮಾವೇಶ ಆಗುವುದರಲ್ಲಿ ಯಾವುದೇ ಸಂದೇಹ ಇಲ್ಲ. ದೇಶದ ಜನ, ಅದರಲ್ಲೂ ಯುವಜನ, ಹೆಣ್ಣು ಮಕ್ಕಳು, ತಾಯಂದಿರು ಇವತ್ತಿನ ಎನ್ ಡಿ ಎ ಆಡಳಿತವನ್ನ ಎಷ್ಟರ ಮಟ್ಟಿಗೆ ಒಪ್ಪಿದ್ದಾರೆ, ಅದಕ್ಕೆ ಏನು ಮುದ್ರೆ ಒತ್ತಿದ್ದಾರೆ ಅಂದ್ರೆ ದ್ವಿಶತಕದ ಮುದ್ರೆ. ನೇಪಾಳದ ದಂಗೆಯನ್ನ ನಿರೀಕ್ಷಿಸುವುದಲ್ಲ, ನೇಪಾಳದ ದಂಗೆಯ ವಿರುದ್ಧವಾಗಿ ದೇಶದೊಳಗೆ ನಮಗೆ ಬೇಕಾಗಿರುವುದು ದಂಗೆಯಲ್ಲ, ನಮಗೆ ಬೇಕಾಗಿರುವುದು ಇಡೀ ದಷ್ಟ ಪುಷ್ಟವಾದಂಥ ದಕ್ಷ ಭಾರತ, ಬಲಿಷ್ಠ ಭಾರತ, ಅಭಿವೃದ್ಧಿ ಭಾರತ. ಹಾಗಾಗಿ ನಾವು ಯುವ ಯೂತ್ಗಳು, ಮಹಿಳೆಯರು, ತಾಯಂದಿರು, ನಾವು ಮೋದಿಯವರೊಟ್ಟಿಗೆ ನಿಂತಿದ್ದೇವೆ, ನಿಲ್ತೇವೆ ಅನ್ನುವಂಥ ಸಂದೇಶ. ಕಾಂಗ್ರೆಸ್ಸಿಗೆ ಸಿಡಿಲಾಘಾತ, ಕಾಂಗ್ರೆಸ್ಸಿಗೆ ಅಸ್ತಿತ್ವದ ಆಘಾತ, ಕಾಂಗ್ರೆಸ್ಸಿಗೆ ಈಗ ತನ್ನ ಚಹರೆಯನ್ನ ಉಳಿಸಿಕೊಳ್ಳುವ ಸಾಹಸ. ಮೋದಿಯವರು ಹುಡುಗಾಟಿಕೆಗೆ ಕಾಂಗ್ರೆಸ್ ಇಬ್ಬಾಗ ಆಗತ್ತೆ ಅಂತ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಅವರಿಗೆ ಅವರದೇ ಆದಂಥ ಒಂದು ರಿಪೋರ್ಟ್ ಇರುತ್ತೆ, ಅವರದೇ ಆದಂಥ ಒಂದು ಗುಪ್ತಚರ ಇಲಾಖೆಯ ಸಂದೇಶಗಳಿರ್ತವೆ, ಅವರದೇ ಆದಂಥ ರಾಜಕೀಯದ ದೂರದೃಷ್ಟಿ ಇರುತ್ತೆ. ಪ್ರಾಯಶಃ ಮುಂದೊಂದು ದಿನ ಕಾಂಗ್ರೆಸ್ಸಿನ ಎಲ್ಲ ಬಲಿಷ್ಠ ರಾಜಕೀಯ ನಾಯಕರುಗಳು ಕೂಡ ಬಿಜೆಪಿಯ ಅಂಗಣದಲ್ಲಿ ಬಂದು ಮೋದಿಯವರ ಎದುರು ಪರೇಡ್ ಮಾಡುವಂಥ ದಿನಗಳು ಹೆಚ್ಚು ದೂರದಲ್ಲಿ ಇಲ್ಲ ಅನ್ನುವ ಸಂದೇಶವನ್ನ ಮೋದಿಯವರು ಕೊಟ್ಟಿದ್ದಾರೆ. ಕಾಂಗ್ರೆಸ್ಸಿನ ರಾಜ್ಯದ, ನಮ್ಮ ಕರ್ನಾಟಕದ ಒಟ್ಟು ಪಕ್ಷದ ಚಟುವಟಿಕೆಗಳು, ಅದರ ಈ ಬಿಹಾರದ ನಂತರದ ಒಟ್ಟು ಹೈಕಮಾಂಡಿನ ಮನೋಧರ್ಮ, ಇವನ್ನೆಲ್ಲ ಗಮನಿಸಿದ್ರೆ ಪ್ರಾಯಶಃ ಈ ಒಡೆಯುವಿಕೆಗೆ ಡಿ ಕೆ ಶಿಯವರೇ ಪ್ರಥಮ ಪಾದವಾಗ್ತಾರೆ, ಪ್ರಥಮ ಹೆಜ್ಜೆಯಾಗ್ತಾರೆ ಅನ್ನುವಂಥ ಒಂದು ನಿರೀಕ್ಷೆ ಏನಿದೆ ಬಿಜೆಪಿದು, ಅದು ಸುಳ್ಳಾಗುವ ಹಾಗೆ ಕಾಣ್ತಾ ಇಲ್ಲ. ಮೋದಿಯವರ ಮಾತು ಬಹುಶಃ ಡಿ ಕೆ she ಅವರ ಹೆಗಲ ಮೇಲೆ ಇಟ್ಟು ಗನ್ನನ್ನ ಶೂಟ್ ಮಾಡದಾಗಿದೆ ಅಂತ ಕೂಡ ವ್ಯಾಖ್ಯಾನಿಸಲಾಗ್ತಾ ಇದೆ. ಬಿಹಾರದ ಫಲಿತಾಂಶ ಕೇವಲ ಫಲಿತಾಂಶ ಅಲ್ಲ, ಅದು ಭಾರತದ ವರ್ತಮಾನಕ್ಕೆ ಯುವಜನತೆ, ಮಹಿಳಾ ಒಂದು ಸಮೂಹ ಒತ್ತಿದ ಮುದ್ರೆ. ಭವಿಷ್ಯ ಭಾರತವನ್ನ ನಾವು ಯಾವ ರೀತಿಯಲ್ಲಿ ನಿರೀಕ್ಷಿಸ್ತೇವೆ ಅನ್ನೋದಕ್ಕೆ ಕೊಟ್ಟಂತ ಫಲಿತಾಂಶ.
ಆಮೇಲೆ ಕಾಂಗ್ರೆಸ್ಸಿನ ತುಷ್ಟೀಕರಣ, ಬಹುಸಂಖ್ಯಾತ ಹಿಂದೂಗಳು, ಹಿಂದುತ್ವ ಮತ್ತು ನಮ್ಮ ಇಡೀ ಸನಾತನ ಧರ್ಮದ ಮೇಲೆ ಅವರ ಪ್ರಹಾರ ಏನಾಗ್ತಾ ಇದೆ, ಅದನ್ನ ಸಹಿಸಲಾರದ ಈ ದೇಶದ ಬಹುಸಂಖ್ಯಾತ ಎಂಬತ್ತೆಂಟು ಪರ್ಸೆಂಟ್ ಜನ ಧ್ರುವೀಕರಣಗೊಂಡು ಕಾಂಗ್ರೆಸ್ಸಿಗೆ ಕೊಟ್ಟಂತ ಆಘಾತ ಮತ್ತು ಮೋದಿಯವರಿಗೆ ಕೊಟ್ಟಂತ ಅಭಯ ಈ ಫಲಿತಾಂಶ ಅಂತ ನಾನು ಭಾವಿಸ್ತೇನೆ. ನಮಸ್ತೆ.